Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಗಳಲ್ಲಿ ಏನಾದರೂ ಹಳೆ ಬಟ್ಟೆಗಳು ತುಂಬ ಇದೆಯಾ? ಹಾಗಿದ್ದರೆ ಈ ವಿಡಿಯೋ ನೀವು ಕೊನೆವರೆಗೂ ನೋಡಲೇಬೇಕು. ನೋಡಿ, ನಾನಿಲ್ಲಿ ಒಂದು ಓಲ್ಡ್ ಕುರ್ತಾನ ತೊಗೊಂಡಿದ್ದೀನಿ. ಹಾಗೆಯೇ ಪಾಪು ಎಲ್ಲ ಸಣ್ಣವಿದ್ದವಾಗ ಹೊಚ್ಚಲಿಕ್ಕೆ ಅಂತ ಹೇಳಿ ನಾವು ತೊಗೋತೀವಲ್ಲ, ಅದರದ್ದೊಂದು ಬಟ್ಟೆ ತೊಗೊಂಡಿದ್ದೀನಿ. ನೆಕ್ಸ್ಟು ಈ ಕುರ್ತಾದ ಡಿಸೈನ್ ಇದೆ ನೋಡಿ, ಈ ಬಾರ್ಡರು ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡೋದು ಬೇಡ ಅಂತ ಹೇಳಿ ಕಟ್ ಮಾಡಿಬಿಟ್ಟು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡಬಹುದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಈ ಥರ ಡ್ರೆಸ್ಗಳಲ್ಲಿ ಇರುವಂತಹ ಬಾರ್ಡರ್ನ ಕಟ್ ಮಾಡ್ಕೊಳ್ಳಿ, ಏನಕ್ಕಾದರೂ ಉಪಯೋಗ ಬರುತ್ತೆ. ಹಾಗೆಯೇ ಇದರಿಂದ ನಾವು ಏನು ಮಾಡಬಹುದು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ತೋರಿಸ್ತೀನಂತೆ. ನೋಡಿ, ಈ ರೀತಿ ಬಾರ್ಡರ್ನ ಕಟ್ ಮಾಡಿಬಿಟ್ಟು ನೀವು ತೆಗೆದಿಡಿ. ನಂತರ ನಾನು ಹೇಳಿದ್ನಲ್ಲ, ಪಾಪುಗೆಲ್ಲ ಹೊಚ್ಚುವಂತಹ ಈ ರೀತಿ ಬಟ್ಟೆ ಇತ್ತು ಅಂತ ಹೇಳಿ, ಅದನ್ನು ಕೂಡ ಈಗ ಕಟ್ ಮಾಡ್ಕೊಳ್ತೀನಿ. ನೋಡಿ, ಮೊದಲನೇದಾಗಿ ಅದನ್ನು ಹೀಗೆ ಅರ್ಧ ಭಾಗವಾಗಿ ಮಡಚಿಟ್ಕೊಳ್ಳಿ. ನಂತರ ನೋಡಿ, ಈ ರೀತಿ ಸೈಡಿಂದ ಮುಕ್ಕಾಲು ಭಾಗದವರೆಗೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನು ನೋಡಿ, ಈ ರೀತಿ ಮೇಲ್ಗಡೆ ಕಟ್ ಮಾಡಬೇಡಿ, ಮುಕ್ಕಾಲು ಭಾಗದವರೆಗೂ ಮಾತ್ರ ಹೀಗೆ ಕಟ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಲೇಯರ್ ಇರುತ್ತೆ, ಹಾಗೆ ಮೇಲ್ಗಡೆ ಒಂದು ಲೇಯರ್ ಇದೆ. ಸೊ ಹಾಗಾಗಿ ಈ ರೀತಿ ಮಡಚ್ಕೊಂಡ್ಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ನೋಡಿ, ಹೀಗೆ ಮುಕ್ಕಾಲು ಭಾಗದವರೆಗೂ ಫುಲ್ ಕಟ್ ಮಾಡಿಬಿಟ್ಟು ತೊಗೊಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಪೂರ್ತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು ಫುಲ್. ನೀವು ಇದನ್ನು ಅಳತೆನ ನೋಡ್ಕೊಂಡ್ಬಿಟ್ಟು ನಾವು ಮುಂಚೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಕುರ್ತಾನೂ ಅಷ್ಟೇ ಇದೇ ರೀತಿಯೇ ನೀವು ಅಳತೆನೇ ನೋಡ್ಕೊಂಡ್ಬಿಟ್ಟು, ಅಂದರೆ ಮೇಲಿಂದ ಕೆಳವರೆಗೂ ಲೆಂತನ್ನು ಈಗೇನು ಕಟ್ ಮಾಡ್ಕೊಂಡ್ವಲ್ಲ ಆ ಬಟ್ಟೆಯ ಲೆಂತನ್ನು ನೋಡ್ಕೊಂಡ್ಬಿಟ್ಟು ನಾವು ಸೇಮ್ ಇದನ್ನು ಕೂಡ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಬಟ್ಟೆನೂ ಕೂಡ ನಾವು ಮುಕ್ಕಾಲು ಭಾಗದವರೆಗೂ ಕೂಡ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ಪೂರ್ತಿ ಬಟ್ಟೆಯನ್ನು ಈ ರೀತಿ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು, ಸ್ವಲ್ಪ ಐಡಿಯಾ ಬಂದಿರಬಹುದು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ನೋಡಿ, ಮಾರ್ಕೆಟ್ಗಳಿಂದ ನಾವು 200-300 ರೂಪಾಯಿ ಖರ್ಚು ಮಾಡಿಬಿಟ್ಟು ಮಾಪ್ಗಳನ್ನು ಕೊಳ್ಳೋ ಬದಲು ಮನೆಯಲ್ಲೇ ಮಾಪನ್ನು ತಯಾರಿಸಬಹುದು. ಸೊ ಹಾಗಾಗಿ ನಾನು ತಯಾರಿಸೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ತೊಗೊಂಡಿರುವಂತಹ ಕಾಟನ್ ಕುರ್ತಾದಿಂದ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸಲ ಹಾಳಾದವಾಗೂ 300 ರೂಪಾಯಿ ಕೊಟ್ಬಿಟ್ಟು ನಾವು ಮಾಪು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಇರುತ್ತೆ ಕೊಟ್ಬಿಟ್ಟು ನಾವು ಈ ರೀತಿ ಮಾಪ್ಗಳನ್ನು ಕೊಳ್ಳೋ ಬದಲು ಮನೆಯಲ್ಲೇ ನಾವು ಮಾಡ್ಕೋಬಹುದು ಹೀಗೆ. ನೋಡಿ, ಅದಕ್ಕಾಗಿ ನೆಲವರ್ಸ ಕೋಲ್ ಚೆನ್ನಾಗಿತ್ತು, ಬಟ್ ಕೆಳಗಡೆ ಇರುವಂತಹ ಬಟ್ಟೆ ಹಾಳಾಗಿತ್ತು. ಸೊ ಹಾಗಾಗಿ ನಾನಿಲ್ಲಿ ಒಂದು ಕೋಲಿಗೆ ನೋಡಿ ಈ ರೀತಿ ಬಟ್ಟೆನ ಸುತ್ತಿಬಿಟ್ಟು ಟೈಟಾಗಿ ಸುತ್ತಬೇಕು. ಫುಲ್ ಟೈಟಾಗಿ ಸುತ್ತಬಿಟ್ಟು ಅದಕ್ಕೆ ದಾರವನ್ನು ಕಟ್ಟಬೇಕು.
ತೇಟ್ ಅಂಗಡಿಯಲ್ಲಿ ತಂದು ಇರುವಂತಹ ಆಗುತ್ತೆ. ಚೆನ್ನಾಗಿ ಇದು ಹಾಳಾಯಿತು ಅಂದರೆ ಮತ್ತೆ ನಾವು ಮಾಡಿಕೊಂಡ್ರೆ ಆಯಿತು. ಬಟ್ ಹಳೆ ಬಟ್ಟೆ ಅಂತೂ ಖಾಲಿ ಆಗುತ್ತೆ. ಹಳೆ ಬಟ್ಟೆ ಎಷ್ಟೊಂದಂತೂ ಇದ್ದೇ ಇರುತ್ತಲ್ವ ಮನೆಯಲ್ಲಿ, ಅವುಗಳನ್ನು ಈ ರೀತಿ ನಾವು ರೀಯೂಸ್ ಮಾಡ್ಕೋಬಹುದು. ಹಣದ ಉಳಿತಾಯ ಕೂಡ ಆಗುತ್ತೆ, ಹಾಗೆಯೇ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿದ ಹಾಗೂ ಕೂಡ ಆಗುತ್ತೆ. ನೋಡಿ, ಈ ರೀತಿ ನಾವು ಸುತ್ಕೊಂಡ ನಂತರ ನಾನಿಲ್ಲಿ ಒಂದು ಹಗ್ಗನ ತೊಗೊಂಡ್ಬಿಟ್ಟು ನೀಟಾಗಿ ಹೀಗೆ ಕಟ್ಕೋತಾ ಇದ್ದೀನಿ. ಫುಲ್ ಟೈಟಾಗಿ ಕಟ್ಟಬೇಕು ನೀವು. ನೋಡಿ, ಈ ರೀತಿ ಕಟ್ಟಾದಮೇಲೆ ನಾವು ಮತ್ತೆ ಇನ್ನೊಂದು ಬಟ್ಟೆನ ಕಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದರ ಮೇಲ್ಗಡೆ ನಾನು ಹೀಗೆ ಸುತ್ತಬಿಟ್ಟು ನಂತರ ಅದಕ್ಕೂ ಕೂಡ ಹೀಗೆ ನಾನು ಒಂದು ಹುರಿನ ತೊಗೊಂಡ್ಬಿಟ್ಟು ಹೀಗೆ ಗಂಟನ್ನು ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಮನೆಯಲ್ಲೇ ಕೆಲವೊಂದು ಮಾಪ್ಗಳನ್ನು ಹಾಗೆ ಬ್ಯಾಗ್ಗಳನ್ನು ಹೇಗೆ ಹೊಲಿಬೇಕು ಹಳೆ ಬಟ್ಟೆಯಲ್ಲಿ ಅಂತ ತೋರಿಸಿದ್ದೀವಿ. ಹಾಗೆಯೇ ಫ್ಲೋರ್ ಸೋಫಾ ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸಿದ್ದೀವಿ. ಸುಮಾರು ವಿಡಿಯೋಗಳನ್ನು ಹಳೆ ಬಟ್ಟೆಯಲ್ಲಿ ಈಗ ಆಲ್ರೆಡಿ ನಾವು ತೋರಿಸಿದ್ದೀವಿ, ಮ್ಯಾಟ್ಗಳನ್ನು ಮಾಡೋದನ್ನು ಈ ರೀತಿ. ಇವುಗಳನ್ನು ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ನಿಮಗೆ ತುಂಬ ಹಣದ ಉಳಿತಾಯ ಆಗೋದಂತೂ ಗ್ಯಾರಂಟಿ. ನೋಡಿ, ಈ ರೀತಿ ಫೈನಲ್ ಆಗಿ ಫುಲ್ ನೀಟಾಗಿ ಟೈಟಾಗಿ ಹೀಗೆ ಗಂಟನ್ನು ಕಟ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಹೀಗೆ ಪೂರ್ತಿ ಎಲ್ಲವನ್ನೂ ಕೂಡ ಹೀಗೆ ಮಾಡ್ಕೊಂಡ್ಬಿಟ್ಟು ನಾನು ನೆಲ ಒರೆಸಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀರನ್ನು ಹಾಕ್ಕೊಂಡ್ಬಿಟ್ಟು ನಂತರ ನಮಗೆ ನೋಡಿ ಹೀಗೆ ನುರಿಯಾಗಿ ಹೀಗೆ ಹಿಂಡ್ಕೊಂಡು ನಂತರ ನೀವು ನೆಲವನ್ನು ಕ್ಲೀನ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಾಗತ್ತೆ. ನಾವು ಅಂಗಡಿಯಲ್ಲಿ ತಂದುಬಿಟ್ಟು ಮಾಡಿದ ಹಾಗೇ ಆಗುತ್ತೆ, ತುಂಬ ಕ್ಲೀನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.